Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಸಿ ಅಶ್ವಥ್ ಅವರ ಜೀವನ ಯಾನವನ್ನು ನಾವು ಕಳೆದ ಸಂಚಿಕೆಯಿಂದ ಆರಂಭಿಸಿದ್ವಿ. ಅಶ್ವಥ್ ಯಾವಾಗಲೂ ಒಂದು ಮಾತು ಹೇಳೋರು, ಈ ಎಲ್ಲ ಸಂಗೀತ ನಿರ್ದೇಶಕರನ್ನು, ಸಂಗೀತಗಾರರನ್ನೋ, ಗಾಯಕರನ್ನೋ ಕೇಳಿ ಅವ್ರ ತಾತ ಮುತ್ತಾತ ಯಾರೋ ಇರ್ತಾರೆ, ನಮ್ಮ ಫ್ಯಾಮಿಲಿಯಲ್ಲಿ ಹಾಗೆಲ್ಲಪ್ಪ, ನಾನು ಸ್ವಯಂಭೂ ಅಂತೇಳಿ. ಈ ಅಶ್ವಥ್ಗೆ ಸ್ವಯಂಭೂ ಅನ್ನೋ ಮಾತು ತುಂಬ ಒಪ್ಪುತ್ತೆ. ಯಾಕೆಂದರೆ ಅವರು ನಂಗೊಂದ್ಸಲ ಒಂದು, ನಾನು ತುಂಬ ಕಡೆ ಬರೆದಿದ್ದೀನಿ ಕೂಡ, ಕಲಾಕ್ಷೇತ್ರದಲ್ಲಿ ಒಂದು ಸಲ ಮೆಟ್ಲು ಇಳ್ಕೊಂಡು ಕೆಳಗಡೆ ನಾನು ಬರ್ತಾಯಿದ್ದೆ, ಅಶ್ವಥ್ ಮೇಲೆ ಬರ್ತಾಯಿದ್ರು. ಸರ್, ನಿಮ್ಮ ಭಾವಗೀತೆಗಳಿಗಿಂತ ನಿಮ್ಮ ಚಿತ್ರಗೀತೆನೇ ನಂಗೆ ಬಹಳ ಇಷ್ಟ ಅಂತಂದೆ. ಸಾಮಾನ್ಯಕ್ಕೆ ಹಿಂಗೆ ಹೇಳಿದ್ರೆ ಅದಕ್ಕೆ ಬೇರೆ ಯಾರ ರಿಯಾಕ್ಷನ್ ಆದರೂ ಒಂಥರ ಬೇರೆ ಇರುತ್ತೆ. ಅಶ್ವಥ್ ಒಂದು ಶಾಲು ಗೊತ್ತಿರುತ್ತೆ, ಒಂದು ಶಾಲು ಹೊತ್ಕೊಂಡಿದ್ರು ಅವರು. ಆ ಶಾಲಿನ ತುದಿಯನ್ನು ಎಳ್ಕೊಳ್ತಾ ಹೇಳಿದ್ರು, ಅಲ್ವೇನ್ರಿ ಮತ್ತೆ ಅಂತ. ಅದು ಅಶ್ವಥ್. ನಾನು ಕಳೆದ ಸಂಚಿಕೆಯಲ್ಲೇ ಹೇಳಿದ ಹಾಗೆ ಸಿ ಅಶ್ವಥ್ ಅವರ ಪೂರ್ತಿ ಹೆಸರು ಅಶ್ವಥ್ ನಾರಾಯಣ. 1939ನೇ ಇಸ್ವಿ ಡಿಸೆಂಬರ್ 29ರಂದು ಹುಟ್ಟಿದ್ದು. ಕರ್ಕಾಟಕ ರಾಶಿ, ವಿಶ್ವಾಮಿತ್ರ ಗೋತ್ರ, ಚಾಮರಾಜಪೇಟೆಯ 4ನೇ ಮುಖ್ಯ ರಸ್ತೆಯಲ್ಲಿ ಅವರ ತಾತ ಸಿ ವೆಂಕಟ ನಾರಾಯಣಯ್ಯನವರ ಮನೆಯಲ್ಲಿ ಹುಟ್ಟಿದವರು. ಅಶ್ವಥ್ ಅವರ ತಾತ ಬಹಳ ದೊಡ್ಡ ಸಂಸ್ಕೃತ ವಿದ್ವಾಂಸರು, ಸಂಸ್ಕೃತ ಪಾಠಶಾಲೆಯಲ್ಲಿ ಉಪಾಧ್ಯರಾಗಿದ್ದವರು. ಅವ್ರ ತಂದೆ ಶ್ರೀಧರ ರಾಮರಾಯರು ಅಂತೇಳಿ, ಅವರು ಸರ್ವೇಯರ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರು ಕೂಡ ಬಹಳ ನಿಷ್ಠಾವಂತ ಮನುಷ್ಯ. ಎಷ್ಟು ನಿಷ್ಠಾವಂತ ಮನುಷ್ಯ ಅಂತಂದರೆ, ಅವರು 70ನೇ ವಯಸ್ಸಿನವರೆಗೆ ಖಾಲಿ ಚಪ್ಪಲಿ ಹಾಕ್ತಾ ಇರಲಿಲ್ಲ ಅವರು, ಹಾಗೆ ನಡೆಯೋರು. ಶಾರದಮ್ಮ ಅವ್ರ ತಾಯಿ. ಆ ಕಾಲದಲ್ಲಿ ವೈದ್ಯಕೀಯ ಉಪಯೋಗಗಳು ಅಷ್ಟೊಂದು ಇಲ್ಲದಿರೋದ್ರಿಂದ ಮಕ್ಕಳು ಬೇಗ ಬೇಗ ಹೋಗ್ಬಿಡೋರು. ಹೀಗಾಗಿ ಅವ್ರ ತಾಯಿ ಏನೋ ಒಂದಿಷ್ಟು ಹರಕೆ ಹೊತ್ಕೊಳ್ಳೋರು. ಇವರು ದೊಡ್ಡಣ್ಣ ಹುಟ್ಟಿದಾಗ ಕಾಶಿ ವಿಶ್ವನಾಥನಿಗೆ ಅವ್ರ ಹರಕೆ ಹೊತ್ತಿದ್ರಿಂದ ವಿಶ್ವನಾಥರಾವ್ ಅಂತ ಹೆಸರಿಟ್ರು. ಎರಡನೇ ಅಣ್ಣ ಹುಟ್ಟಿದಾಗ ನಾಗ ಪ್ರತಿಷ್ಠೆ ಮಾಡಿಸಿದ್ರು, ನಾಗರಾಜ ಅಂತ ಹೆಸರಿಟ್ರು. ಅಶ್ವಥ್ ಹುಟ್ಟಿದಾಗ ಅವರು ವಿದುರಾಶ್ವತ್ಥದಲ್ಲಿ ಪೂಜೆ ಮಾಡಿಸಿದ್ರು, ಹೀಗಾಗಿ ಅಶ್ವಥ್ ನಾರಾಯಣ ಅಂತ ಇಟ್ಟರು. ಅಶ್ವಥ್ಗೆ ಇಬ್ಬರು ಅಣ್ಣಂದರು, 3 ಜನ ತಂಗಿಯರು, ಶ್ಯಾಮಲಾ ಜನಾರ್ದನ್ನು, ಶೈಲಾ ಜಗದೀಶು, ನಳಿನಿ ಶ್ರೀಧರ್, 3 ಜನ ಅವ್ರಿಗೆ ತಂಗಿಯರು. ಬಹಳ ದೊಡ್ಡ ಕುಟುಂಬ, 3 ಜನ ಗೊತ್ತಿದ್ದಂಗೆ ಕೊನೆಯವ್ರಿಗೆಲ್ಲ ಒಟ್ಟಿಗೆ ಇದ್ದರು ಅವರು. ಸಿ ಅನ್ನೋದು ಎಲ್ಲಿ ಯಾವುದು ಅಂತ ಹೇಳಿ ಬಹಳ ಕುತೂಹಲಕಾರಿ ಸಂಗತಿ. ಅದಕ್ಕೆ ಏನೇನೋ ಹೇಳ್ತಾರೆ.
ದೇವನಹಳ್ಳಿಯಿಂದ 18 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಒಂದು ಕುಗ್ರಾಮ, ಅದಕ್ಕೆ ಹೆಸರು ಚನ್ನರಾಯಪಟ್ಟಣ ಅಂಥೇಳಿ. ಅವ್ರ ತಾತ ಅಲ್ಲಿ ಚಂದ್ರಮೌಳೇಶ್ವರ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಸ್ಕೂಲ್ ಅಡ್ಮಿಷನ್ನಿಂದ ಹಿಡಿದು ITI ಸೇರಿಕೊಳ್ಳೋವರೆಗೆ ಅಶ್ವಥ್ ಅವರಿಗೆ ಅಶ್ವಥ್ ನಾರಾಯಣ ಅನ್ನೋ ಹೆಸರೇ ಇತ್ತು. ಆಮೇಲೆ ಅವರು ನ್ಯೂಮರಾಲಜಿ ಕಡೆ ಪ್ರಕಾರ ಬದಲಾಯಿಸಿದ್ರು. ನಾನು ಅಶ್ವಥ್ ಕೇಳ್ತಾ ಇದ್ದೆ, ಸರ್ ನ್ಯೂಮರಾಲಜಿ ಹೆಸರು ಚೇಂಜ್ ಮಾಡಿದ್ಕೊಳ್ಳಿ ನಿಮ್ಮ ಅದೃಷ್ಟ ಚೇಂಜ್ ಆಯಿತಾ ಅಂತ. ಏ ಎಲ್ಲ ಯಾಕೆ ಕಾಕನಕೋಟೆ ಬರೋವರೆಗೂ ನನ್ನ ಹೆಸರು ಯಾರಿಗೂ ಗೊತ್ತಿರಲಿಲ್ಲ, ಇದೇ ರೋಡಲ್ಲೇ ಓಡಾಡ್ಕೊಂಡಿದ್ದೆ ನಾನು. ಆದರೆ ಅವರು ಮುಂದೆ ಪ್ರಸಿದ್ಧರಾಗಿದ್ದು ಸಿ ಅಶ್ವಥ್ ಆಗಿ. ಅಶ್ವಥ್ ನಾರಾಯಣ ಅನ್ನೋ ಹೆಸರು ಬಹುಶಃ ಅವ್ರ ಮನೆಯವ್ರಿಗೆ ಬಿಟ್ಟರೆ ಇನ್ಯಾರಿಗೂ ಗೊತ್ತಿಲ್ಲ. ಅಶ್ವಥ್ ಅವರ ಬಾಲ್ಯ ತಾತನ ಮಂತ್ರಘೋಷಗಳು, ಪೂಜೆ ಪುನಸ್ಕಾರ, ಹೋಮ ಈ ಲಯದಲ್ಲಿ ಅವರು ಕಳೆದಿದ್ದು. ಅವರು ತುಂಬ ಚೆನ್ನಾಗಿ ಹೇಳೋರು. ಒಂದು ಕಡೆ ಸಂಸ್ಕೃತ ಶ್ಲೋಕಗಳ ಲಯ, ಇನ್ನೊಂದು ಕಡೆ ರೇಡಿಯೋ ಹಾಕಿದ್ರೆ ಪಂಕಜ್ ಮಲ್ಲಿಕ್ ಮತ್ತು KN Saigal ಅವರ ಹಾಡುಗಳು. ಬಾಲ್ಯದಲ್ಲಿ ಅಶ್ವತ್ಥನ್ನು ಕಾಡಿದ್ದು ಚಿತ್ರಗೀತೆಗಳೇ. ನಾನು ಸಂಗೀತದ ಕಡೆ ಬಂದಿದ್ದು ಶಾಸ್ತ್ರೀಯ ಸಂಗೀತದಿಂದ ಲಯ, ಚಿತ್ರಗೀತೆಗಳಿಂದ ಅಂತ ಅಶ್ವಥ್ ಯಾವಾಗಲೂ ಹೇಳೋರು. ಅವ್ರ ಮನೆಯಲ್ಲಿ ಆರಂಭದಲ್ಲಿ ರೇಡಿಯೋ ಇರಲಿಲ್ಲ, ಆಮೇಲೆ ಬಂತು ರೇಡಿಯೋ. ಶಂಕರ್ಪುರಮಲ್ಲಿ ಅವರ ಪ್ರೈಮರಿ ಸ್ಕೂಲ್ ಆಗಿದ್ದು 1939ನೇ ಇಸ್ವಿಯಲ್ಲಿ ಅವ್ರ ತಂದೆ NR ಕಾಲೋನಿಯಲ್ಲಿ ಮನೆ ಕಟ್ಟಿದ್ರು. ಈ ಅಲ್ಲಿಂದ ಮುಂದಕ್ಕೆ ಆ ಮನೆ ಈಗಲೂ ಇದೆ. ಆ ಮನೆಯಲ್ಲಿ ಅಶ್ವಥ್ ಅವರ ಮುಂದಿನ ಜೀವನ ಪೂರ್ತಿ ಕಳೀತು. ಅವ್ರ ತಂದೆ ಬಹಳ ಸೀನಿಯರ್ ಸರ್ಜನ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದರಿಂದ, ಬಹಳ ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿಯಾಗಿದ್ದರಿಂದ ಬೆಂಗಳೂರಿನಲ್ಲಿ 4 ಥಿಯೇಟ್ರ್ಗಳ ಫ್ರೀ ಪಾಸ್ ಅವ್ರ ತಂದೆ ಸಿಗೋದು. ಭಾರತು, ಸ್ಟೇಟ್ಸು, ಮಿನರ್ವಾ, ಸಿಟಿ 3 ಟಾಕೀಸ್ನ ಫ್ರೀ ಪಾಸ್ಗಳು ಅವ್ರ ತಂದೆ ಸಿಗೋದು. ಈ ಫ್ರೀ ಪಾಸ್ಗಳನ್ನು ಬಳಸಿಕೊಂಡು ಅಶ್ವಥ್ ಅವರು ಸಿನಿಮಾಗಳನ್ನು ನೋಡಿ ಆ ಹಾಡುಗಳನ್ನು ಕಲ್ತ್ಕೊಂಡು ಒಬ್ಬರೇ ಕೂತ್ಕೊಂಡು ಎಲ್ಲ ಹೇಳೋದು. ಹೀಗೆ ಅವರ ಸಂಗೀತ ಅಭ್ಯಾಸ ಶುರುವಾಯಿತು. 1955ರಲ್ಲಿ ಭಾರತೀಯ ಚಿತ್ರರಂಗದಲ್ಲೇ ಒಂದು ಬಹಳ ದೊಡ್ಡ ತಿರುವು ಅಂತ ನಾವು ಕರೆಯಬಹುದಾದ ಒಂದು ಸಿನಿಮಾ ಬಂತು, ಬೈಜು ಬೋರ. ನೌಷದ್ ಇದರ ಸಂಗೀತ ನಿರ್ದೇಶಕರು. ಅಶ್ವಥ್ ಈ ಸಿನಿಮಾವನ್ನು ಎಷ್ಟು ಸಲ ಅಂದರೆ 25 ಸಲ ಅಧಿಕೃತವಾಗಿ, ಆಮೇಲೆ ಅನಧಿಕೃತವಾಗಿ ಅವ್ರ ತಂದೆ ಬೈತಾರೆ ಅಂತೇಳಿ 25 ಪೈಸೆ ಕೊಟ್ಟು ಮುಂದ್ಗಡೆ ಸಾಲಲ್ಲಿ ಕೂತ್ಕೊಂಡು ಹಾಡು ಮಾತ್ರ ಕೇಳಿ ಓಡಿ ಬರೋದು. ಒಂದು 50 ಸಲ ಹೀಗೆ ಆ ಸಿನಿಮಾವನ್ನು ನೋಡಿ ಹಗಲು ರಾತ್ರಿ ಕೂತಲ್ಲೆಲ್ಲ ಈ ಹಾಡುಗಳನ್ನು ಹಾಡಿ ಹಾಡಿ ಮೊಹಮ್ಮದ್ ರಫಿಯ ಬಹಳ ದೊಡ್ಡ ಫ್ಯಾನ್ ಆದರು.
ಆಮೇಲೆ ಎಷ್ಟರ ಮಟ್ಟಿಗೆ ಫ್ಯಾನ್ ಅಂದರೆ ಅವ್ರು ದೊಡ್ಡ ಗಣೇಶನ ದೇವಸ್ಥಾನಕ್ಕೆ ಹೋಗಿ ನನ್ನನ್ನು mohammedrafi ಅಂತ ಗಾಯಕನನ್ನು ಮಾಡುವಂಥ ಹರಕೆ ಕೂಡ ಕಟ್ಟಿದ್ದಿದೆ. ರಫಿಗೆ ಒಂದು ಕಾಗದ ಬರೆದ್ರು ಅವರು, ನಾನು ನಿಮ್ಮಂಥ ಗಾಯಕ ಆಗಬೇಕು ಅಂತ ಇದ್ದೀನಿ ಅಂತ. ಅವ್ರಿಗೆ ನಿರಾಶೆ ಆಗಲಿಲ್ಲ. ರಫಿ ಒಂದು ಆಟೋಗ್ರಾಫ್ ಹಾಕಿದ್ದು ಒಂದು ಕಾರ್ಡ್ ಅಲ್ಲಿಂದ ಕಳಿಸಿದ್ರು. ಅದನ್ನು ಬಹಳ ವರ್ಷ ಅವ್ರು ಇಟ್ಕೊಂಡಿದ್ರು. ಅದು ನಂಗೆ ಬಹಳ ದೊಡ್ಡ ಇನ್ಫ್ಲೂಯೆನ್ಸ್ ಅಂಥೇಳಿ ಅಶ್ವಥ್ ಯಾವಾಗಲೂ ಹೇಳೋದು. ಇದಾದ ಮೇಲೆ APSನಲ್ಲಿ ಅವರ ಹೈಸ್ಕೂಲ್ ಮತ್ತು PUC ಆಯಿತು. ನ್ಯಾಷನಲ್ ಕಾಲೇಜ್ಗೆ ಬಂದರು. ಆಗ ನ್ಯಾಷನಲ್ ಕಾಲೇಜು ಬಹಳ ಸಾಂಸ್ಕೃತಿಕ ವಾತಾವರಣವನ್ನು ಇಟ್ಕೊಂಡಂತಹ ಕಾಲೇಜದು. ಅಲ್ಲಿ ಲಾಜವಂತಿ ಮತ್ತು ಶಬನಾಮ್ ಎರಡು ಸಿನಿಮಾ ಅಲ್ಲಿ ಓದ್ತಾ ಇರೋ ಕಾಲದಲ್ಲಿ ಅಶ್ವಥ್ ಅವ್ರ ಮೇಲೆ ಬಹಳ ಪ್ರಭಾವ ಬೀರಿದ್ದು. ನೌಷದನ್ನು ಇಷ್ಟಪಡ್ತಿದ್ದವರು ಈಗ SD ಬರ್ಮನನ್ನು ಕೂಡ ಇಷ್ಟಪಡೋದಕ್ಕೆ ಶುರು ಮಾಡಿದ್ರು. ಇವರಿಗೆ ಆರ್ಕೆಸ್ಟ್ರಾ ರಾಮಯ್ಯ ಅಂತ ಒಬ್ಬರು ಪರಿಚಯ ಆದರು. ಅವರು ಆ ಕಾಲದಲ್ಲಿ mohammedrafi ಹಾಡುಗಳನ್ನು ಹೇಳೋದಕ್ಕೆ ಬಹಳ ಪ್ರಸಿದ್ಧರು. ಆ ಆರ್ಕೆಸ್ಟ್ರಾದಲ್ಲಿ ಅಶ್ವಥ್ ಬಹಳ ರೆಗ್ಯುಲರಾಗಿ ಹೋಗಿ ಕೇಳೋರು. ಒಂದು ಸಲ ಬಸಂತ್ ಬಹಾರ ಹಾಡನ್ನು ಹಾಡುವ ಅವಕಾಶ ಅವರಿಗೆ ಸಿಕ್ತು. ಇದ್ರ ಜೊತೆಗೆ ಅವರು ಬಿನಾಕ ಸಂಗೀತ ಮಾಲನ್ನು ಬಹಳ ರೆಗ್ಯುಲರಾಗಿ ಕೇಳ್ತಾಯಿದ್ರು. BSc ಆಗಿ 3 ವರ್ಷ ಅವ್ರಿಗೆ ಕೆಲಸ ಸಿಕ್ಕಲಿಲ್ಲ. BSc ಮುಗಿಸಿದ ಮೇಲೆ ಅವ್ರ ತಂದೆ, ಅವರ ಅಣ್ಣ ನಾಗರಾಜ್ ಅವರು AMEIನಲ್ಲಿ ಸಾಯಿ ಈವ್ನಿಂಗ್ ಕಾಲೇಜಿಗೆ ಸೇರಿಸಿದ್ರು. ಬೆಳಗ್ಗೆ ಎಲ್ಲ ಖಾಲಿ ಇರೋರು ನರಹರಿ ರಾಯರ ಗುಡ್ಡಕ್ಕೆ ಹೋಗಿ ಕೂತ್ಕೊಂಡು ಹಾಡುಗಳನ್ನು ಹಾಡೋದು. 1960ರಿಂದ 65ನೇ ಇಸ್ವಿ ಅಶ್ವಥ್ ಜೀವನದಲ್ಲಿ ಬಹಳ ಮುಖ್ಯವಾದ ಘಟ್ಟ. ಒಂದು ಅವ್ರ ಜೀವನದಲ್ಲಾದ ಬದಲಾವಣೆ ಏನು ಅಂತಂದರೆ, ನಾನು ಆಗಲೇ ಹೇಳಿದೆ, ಅಶ್ವಥ್ ಕುಟುಂಬದಲ್ಲಿ ಯಾರೂ ಸಂಗೀತ ನಿರ್ದೇಶಕರಿಲ್ಲ. ಅವ್ರ ಚಿಕ್ಕಪ್ಪನ ಮಗ ಜಗನ್ನಾಥ್ ಅಂತ ಒಬ್ಬರು ಹಾಡೋರು, ಹಾಡ್ತಾಯಿದ್ರು. ಸಂಗೀತ ಅವ್ರಿಗೆ ಗೊತ್ತಿರಲಿಲ್ಲ. ಅವ್ರು ಹಾಡೋದನ್ನು ಕೇಳಿ ಅಶ್ವಥ್ ಹಾಡೋರು ಅಷ್ಟೆ. ಅವರ ಈ ನ್ಯಾಷನಲ್ ಕಾಲೇಜಲ್ಲಿ ಓದುವ ಸಂದರ್ಭದಲ್ಲಿ ಒಂದು ಟೀಮು ಫಾರಮ್ ಆಯಿತು ಅವರಿಗೆ. ಅದ್ರ ಜೊತೆಯಲ್ಲಿ ಅವರಿಗೆ ಸದಾಶಿವರಾಯರು ಅಂತ ಒಬ್ಬರು ಪರಿಚಯ ಆದರು. ಈ ಸದಾಶಿವರಾಯರು ಹಿಂದೂಸ್ತಾನಿ ಬಹಳ ದೊಡ್ಡ ಪ್ರೇಮಿಯವರು. ಅವ್ರ ಜೊತೆಗೆ ಇವರು ಒಡನಾಡಿ ಬೇರೆ ಬೇರೆ ಸಂಗತಿಗಳನ್ನು ಮಾತಾಡ್ತಾ ಮಾತಾಡ್ತಾ ಇರುವಾಗ ನಾನು ಹಿಂದೂಸ್ತಾನಿ ಕಲಿಬೇಕು ಅಂತ ಅನ್ನಿಸ್ತು. ಆಶ್ಚರ್ಯ ಆಗ್ಬೋದು, ಎಷ್ಟನೇ ವಯಸ್ಸಲ್ಲಿದ್ದರೆ ಅಶ್ವಥ್ ಅವರು 23ನೇ ವಯಸ್ಸಲ್ಲಿ. ಆಗ ಯಾರ ಹತ್ರ ಕಲಿಯೋದು ಅಂತಂದಾಗ ಧಾರವಾಡದಿಂದ ಬಂದು ಚಾಮರಾಜಪೇಟೆಯಲ್ಲೇ ನೆಲೆ ನಿಂತ ದೇವಗಿರಿ ಶಂಕರ್ರಾವ್ ಜೋಶಿ ಅಂತ ಒಬ್ಬರಿದ್ದರು. ಅವ್ರ ಹತ್ರ ಹಿಂದೂಸ್ತಾನಿ ಕಲಿಯೋದಕ್ಕೆ ಶುರು ಮಾಡಿದ್ರು. ಅವರ ಅಣ್ಣ ನಾಗರಾಜ್ ಅವರು ಅಷ್ಟೊತ್ತಿಗೆ ಉತ್ತರ ಭಾರತದಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರು ಒಂದು ದೊಡ್ಡ ತಾನ್ಪುರಿ ಕಳಿಸಿದ್ರು, ಅಶ್ವಥ್ ಮನ ಕಲಿತಾ ಇದ್ದೀನಿ ಅಂತ. ಒಂದು 5 ವರ್ಷ ಬಹಳ ನಿಷ್ಠೆಯಿಂದ ಹಿಂದೂಸ್ತಾನಿಯನ್ನು ಕಲಿತರು. ಅಶ್ವಥ್ ಯಾವಾಗಲೂ ಹೇಳೋರು ಬಹಳ ತಮಾಷೆಯಾಗಿ, 5 ವರ್ಷದಲ್ಲಿ ನಾನು 40 ರಾಗ ಕಲಿತೆ, ಅಲ್ಲಿಂದ ನನಗೆ ಮುಂದಕ್ಕೆ ದಾರಿ ಸಿಗ್ತಯ್ಯ ನಾನು ಬೆಳೆಯೋದಕ್ಕೆ ಅಂತ ಹೇಳಿ. ಸಿ ಅಶ್ವಥ್ ನ್ಯಾಷನಲ್ ಕಾಲೇಜಲ್ಲಿ ಓದ್ತಾ ಇರುವಾಗ ಒಂದು ಟೀಮ್ ಸೃಷ್ಟಿಯಾಯಿತು ಅವ್ರ ಜೊತೆಗೆ. ಅದೆಲ್ಲ ಬಹಳ ಪ್ರಸಿದ್ಧ. ಮುಂದೆ ಅವರೆಲ್ಲರೂ ಕನ್ನಡ ಚಿತ್ರರಂಗದಲ್ಲಿ ಬಹಳ ದೊಡ್ಡ ದೊಡ್ಡ ಹೆಸರನ್ನು ಮಾಡಿದವರು. CR ಸಿಂಹ, ಕಪ್ಪಣ್ಣ, ಲೋಕೇಶು, ಸುಂದರಮ್ ಅಂತ ಒಬ್ಬರು ಫ್ಲೂಟಿಸ್ಟು, ಆಮೇಲೆ SN Chandrashekhar ಅಂತ ಹೇಳಿ ಒಬ್ಬರು ಬಹಳ ದೊಡ್ಡ ಆರ್ಟ್ ಕ್ರಿಟಿಕ್ ಇದ್ದರು. ಅವ್ರು ನನಗೂ ಗುರುಗಳು. ಅವ್ರ ಜೊತೆಗೆ ನಾನು ಫೀನಿಕ್ಸ್ ಅನ್ನೋ ಒಂದು ಪತ್ರಿಕೆಯಲ್ಲಿ ಒಂದಿಷ್ಟು ದಿನ ಕೆಲಸನ ಮಾಡಿದ್ದೆ. ಸಂಗೀತದ ಬಗ್ಗೆ ಬಹಳ ದೊಡ್ಡ ಸಾಧಕರು ಅವರು. ಅವ್ರ ತಮ್ಮ SN Ganesh ಅಂತ ಹೇಳಿ ಅವ್ರನ್ನು ನಾನು ನೋಡಿದ್ದೀನಿ ಸಾಕಷ್ಟು ಸಲ. ಅವರು ತಬಲಾ ವಾದಕರು. ಇವ್ರದ್ದೊಂದು ಟೀಮ್ ಫಾರಮ್ ಆಯಿತು. ಅಶ್ವಥ್ ಹಾಡೋದಕ್ಕೆ ಬಹಳ ಮುಖ್ಯವಾದ ಕಾರಣ ಆಗಿದ್ದು ಇದು. 1977ನೇ ಇಸ್ವಿನಲ್ಲಿ ಒಂದು ಬಹಳ ಮುಖ್ಯವಾದ ಘಟನೆ ನಡೀತು. ಇದು ಬಹಳ ಜನಕ್ಕೆ ಆಶ್ಚರ್ಯಕರವಾಗಿ ಕೂಡ ಆಗಬಹುದು. BV ಕಾರಂತರು ಹೊಸ ಅಲೆ ನಾಟಕಗಳನ್ನು ಶುರು ಮಾಡಿದ್ರು. ಕಲಾಕ್ಷೇತ್ರದಲ್ಲಿ ಆಡಿಷನ್ ಮಾಡಿದ್ರು. ಹೈವದನ ಮತ್ತು ಈಡಿಪಸ್ 2 ನಾಟಕಗಳನ್ನು ಮಾಡೋದಕ್ಕೆ ಬೇರೆ ಬೇರೆ ಕಲಾವಿದರನ್ನೆಲ್ಲ ಕರ್ಸಿದ್ರು. ಲೋಕೇಶ್ ಆಡಿಷನ್ಗೆ ಹೋದರು. ಯಾವುದೋ ಕಾರಣಕ್ಕೆ ಲೋಕೇಶ್ ಸೆಲೆಕ್ಟ್ ಆಗಲಿಲ್ಲ. ಇವರೆಲ್ಲ ಗೆಳೆಯರ ಗುಂಪು ಸಾಯಂಕಾಲ ಸೇರಿಕೊಂಡ್ರು. ಅರೆ, ಲೋಕೇಶ್ ಅಂತ ಕಲಾವಿದರನ್ನ ಅವ್ರು ಆಯ್ಕೆ ಮಾಡಲಿಲ್ಲ ಅಂದರೆ ಹೆಂಗೆ ಅಂತ ಹೀಗೆಲ್ಲ ಮಾತಾಡುವಾಗ ಸಿಂಹ ಹೇಳಿದ್ರೆ, ಅರೆ ಯಾಕೆ ನಾವು ಅಲ್ಲೆಲ್ಲ ಆಡಿಷನ್ ಎಲ್ಲ ಕೊಟ್ಟು ಸೆಲೆಕ್ಟ್ ಆಗಬೇಕು, ನಾವೆಲ್ಲರೂ ಪ್ರತಿಭಾವಂತರಿದ್ದೀವಿ, ನಾವೇ ಯಾಕೆ ಒಂದು ನಾಟಕ ತಂಡ ಕಟ್ಟಬಾರ್ದು? ಸರಿ, ಇವ್ರು 5 ಜನ ಗೆಳೆಯರು ಕೂತ್ಕೊಂಡು ಆಗಲೇ ಒಂದು ನಾಟಕ ತಂಡ ಅಂತ ಹೇಳಿ ಡಿಸೈಡ್ ಮಾಡಿ ಅದಕ್ಕೆ ನಟರಂಗ ಅಂತ ಹೆಸರಿಟ್ಟರು. ನಟರಂಗದಲ್ಲಿ ಮೊದಲನೇ ನಾಟಕ ಯಾವುದು? ಇವರು ಎಲ್ಲ ಹುಡುಕಾಡ್ತಾಯಿದ್ರು. ಆವಾಗ ರವಿ ಕಲಾವಿದರು ಮಾಸ್ತಿ ವೆಂಕಟೇಶ ಅಯ್ಯಂಗಾರರ ಕಾಕನಕೋಟೆ ನಾಟಕವನ್ನು ಆಡ್ತಾಯಿದ್ರು, ಬಹಳ ಪ್ರಸಿದ್ಧವಾಗಿತ್ತು. ಸರಿ, ಕಾಕನಕೋಟೆಯ ಪರ್ಮಿಷನ್ ತಗೊಂಡ್ರು. ಇದರಲ್ಲಿ ಬೆಟ್ಟದ ತುದಿಯಲ್ಲಿ ಅಂತ ಒಂದು ಹಾಡಿದೆ, ಸಿನಿಮಾದಲ್ಲೂ ಇದೆ ಹಾಡು. ಇದೇ ಮೊದಲನೇ ಹಾಡು. ಅಶ್ವಥ್ ಅವರು ಸ್ವರ ಸಂಯೋಜನೆ ಮಾಡಿದ ಮೊದಲ ರಂಗಗೀತೆಯೂ ಇದೆ, ಮೊದಲ ಚಿತ್ರಗೀತೆಯೂ ಇದೆ. ಇದು SD Burman ಅವರ ಸುನೋ ಮೇರೆ ಬಂದು ಅಂತ ಒಂದು ಹಿಂದಿ ಹಾಡಿನ ಒಂದು ಸ್ವಲ್ಪ ಭಾಗ ತಗೊಂಡಿರೋದು. ಕಮಾಚಲ್ಲಿ ಹಿಂದಿ ಹಾಡು ಬರುತ್ತೆ, ಇದಕ್ಕೆ ಬಿಲಾವಲನ್ನೇ ಇವರು ಸೇರಿಸಿದ್ದಾರೆ. ಆಮೇಲೆ ಈ ನಾಟಕದ ಪ್ರಾಕ್ಟೀಸ್ ಎಲ್ಲ ನಡೀತಾ ಇರುವಾಗ CR ಸಿಂಹ ಹೇಳಿದ್ರು, ಒಂದು ಲವ್ ಸಾಂಗ್ ಇರಬೇಕು ನಾಟಕದಲ್ಲಿ ಅಟ್ರ್ಯಾಕ್ಟ್ ಆಗೋದಕ್ಕೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರಲ್ಲಿ ಅಂತಹ ಒಳ್ಳೆ ಲವ್ ಸಾಂಗ್ ಯಾವುದು ಸಿಗ್ತಾ ಇಲ್ಲ ನಮಗೆ ಅಂದ್ಕೊಂಡು ಇವರು ಗುರು ಚನ್ನಬಸಪ್ಪನವ್ರ ಹತ್ರ ಹೋದರು. ಅವರು ಎಂದು ಬರುವರೋನಲ್ಲ ಅಂತ ಒಂದು ಹಾಡು ಬರ್ಕೊಟ್ರು. ಇದನ್ನು ನಾಟಕದಲ್ಲಿ ತುಂಬ ಅದ್ಭುತವಾಗಿ ಸುಲೋಚನ ಹಾಡ್ತಾಯಿದ್ರು. ಇದಾದಮೇಲೆ ಇನ್ನೆರಡು ಮುಟ್ಟಬೇಡಿರೋ ಒಂದಿತ್ತು, ಯಾರು ಬಂದಾರೋ, ಇವೆಲ್ಲ ಹಾಡುಗಳಿಗೆ ರಾಗ ಸಂಯೋಜನೆ ಮಾಡಿ ಇದನ್ನು ಆಡ್ತಾಯಿದ್ರು. ನಾಟಕವನ್ನು ಯಶಸ್ವಿಯಾಗಿ ಆಡೋದಕ್ಕೆ ಶುರು ಮಾಡಿದ್ರು. ಸರಿ, ಎರಡನೇ ಶೋ ಆಯಿತು. ಮೂರನೇ ಶೋ ಆಗುವಾಗ ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಫೋನ್ ಮಾಡಿದ್ರು. ಫೋನ್ ಮಾಡಿದ್ರೆ ಏನು ಅಂತಂದರೆ, ನೀವು ನನ್ನ ನಾಟಕದಲ್ಲಿ ನೇಸರ ನೋಡೋ ಹಾಡಿದೆ, ಅದನ್ನು ನೀವು ಬಳಸ್ಕೊಳ್ತಾ ಇಲ್ಲ, ಯಾವುದೋ ಬೇರೆ ಹಾಡು ಬಳಸಿ ನನ್ನ ನಾಟಕದಲ್ಲಿ ಸೇರಿಸ್ಕೊಂಡು ಆಡ್ತಾಯಿದ್ರಿ, ನೀವು ನೇಸರ ನೋಡು ಬಳಸದೇ ಇದ್ದರೆ ನಾನು ನಿಮಗೆ ಅನುಮತಿಯನ್ನು ಕೊಡೋದಿಲ್ಲ. ಇವರು ಮುಂದಿನ ಶೋ ಎಲ್ಲ ರೆಡಿಯಾಗಿದೆ, ನೇಸರ ನೋಡೋ ಹಾಡಿಗೆ ಟ್ಯೂನ್ ಯಾವುದೂ ಅಡ್ಜಸ್ಟ್ ಆಗ್ತಾ ಇಲ್ಲ, ಏನು ಮಾಡೋದು ಅಂತ ಹೇಳಿ ಎಲ್ಲರಿಗೂ ಯೋಚನೆ. ಮಾರನೇ ದಿನ ಮಾಮೂಲಿ ITI ಫ್ಯಾಕ್ಟ್ರಿಗೆ ಅಶ್ವಥ್ ಅವಾಗ ಕೆಲಸಕ್ಕೆ ಹೋಗ್ತಾಯಿದ್ರು. ITI ಫ್ಯಾಕ್ಟ್ರಿಗೆ ಹೋದರು. ಫ್ಯಾಕ್ಟ್ರಿಗೆ ಹೋಗೋ ಕ್ಯಾಂಟೀನಲ್ಲಿ ಸ್ಪೂನು ಮತ್ತು ಲೋಟವನ್ನು ಇಟ್ಕೊಂಡು ಈ ನೇಸರ ನೋಡೋಣ ಒಂದು ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ರು. ದುರ್ಗಾ ರಾಗವನ್ನು ಇಟ್ಟುಕೊಂಡು ನೇಸರ ನೋಡೋಣ ಕಂಪೋಸ್ ಮಾಡಿದ್ರು. ಅದು ಅವ್ರಿಗೆ ಇಷ್ಟ ಆಗೋಯ್ತು. 2-3 ಸಲ ಹಾಡ್ಕೊಳ್ಳುವಾಗ ಈ ಟ್ಯೂನ್ ಭಾಳ ಚೆನ್ನಾಗಾಗತ್ತೆ ಅಂತ ಅನ್ನಿಸ್ತು. ಅರ್ಧ ದಿನ ರಜೆ ಹಾಕಿ ಸೀದಾ ಮನೆ ಹತ್ರ ಬಂದರು. ಚಿಂತಾಮಣಿ ಅಂಥೇಳಿ ಭಾರ್ಗವಿ ನಾರಾಯಣ್ ಇದ್ದಾರಲ್ಲ ಕಲಾವಿದೆ, ಅವರ ಅಣ್ಣ ಅಶ್ವತ್ಥನ ಮೊದಲ ಕೇಳುಗರು ಅವ್ರು ಯಾವಾಗಲೂ. ಚಿಂತಾಮಣಿ ಅವ್ರ ಹತ್ರ ಹೋಗಿ ಹೇಳಿದ್ರು ಈ ಹಾಡನ್ನು. ಚಿಂತಾಮಣಿಗೂ ಬಹಳ ಇಷ್ಟ ಆಯಿತು. ಸರಿ, ಎಲ್ಲರೂ ಇಬ್ಬರು ಸೀದಾ ಕಲಾಕ್ಷೇತ್ರಕ್ಕೆ ಹೋದರು. ಅಲ್ಲಿ ಲೋಕೇಶ್ ಎಲ್ಲ ಸಿಕ್ಕರು. ಅವತ್ತು ಕಲಾಕ್ಷೇತ್ರದ ಕಟ್ಟೆಯ ಮೇಲೆ ಕುತ್ಕೊಂಡು ಒಂದು 20 ಸಲನಾದರೂ ಇವರು ನೇಸರ ನೋಡೋ ಹಾಡನ್ನು ಹೇಳಿರ್ಬೋದು. ಮುಂದೆ ನೇಸರ ನೋಡು ಸಿನಿಮಾದಲ್ಲಿ ಕೂಡ ಬಂತು, ಸುಲೋಚನಾ ಹಾಡನ್ನು ಹೇಳಿದ್ರು. ಬಹಳ ಜನಪ್ರಿಯವಾದಂಥ ಹಾಡೋದು. ಹೀಗೆ ನಾಟಕವಾಗಿ ಕಾಕನಕೋಟೆ ಬಹಳ ಪ್ರಸಿದ್ಧವಾಯಿತು. ನಾಟಕವಾದ ಕಾಕನಕೋಟೆ ಸಿನಿಮಾ ಹೇಗಾಯಿತು, ಸಿ ಅಶ್ವಥ್ ಸಿನಿಮಾ ಸಂಗೀತ ನಿರ್ದೇಶಕರು ಹೇಗಾದರು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.